ಅಲ್ಲಿ ಇಲ್ಲಿ ಕೇಳಿ ಅಷ್ಟೇ ಬೇಂದ್ರೆ ಅವರ ಸಾಹಿತ್ಯದ್ದು ನಮಗೆ ಗೊತ್ತಾಗೋದು. ಕ್ಯಾಸೆಟ್ ಎಲ್ಲ ಬಂತು, ಎಲ್ಲರೂ ಹಾಡ್ತಾ ಇರ್ತಾರೆ, ಹಂಗೆ ಪರಿಚಯ. ನಾವೇನು ಅಧ್ಯಯನ ಮಾಡಿ ಅದನ್ನ ನೋಡ್ಕೊಂಡಿದ್ದಲ್ಲ. ಆದ್ರೆ ಇಲ್ಲಿ ನೀವು ಯಾರು ಸೈನ್ಸ್ ಓದಿರ್ತೀರೋ, ನಾನು ನಿಮ್ಗೆ ಹೇಳ್ತೀನಿ, ಅವ್ರು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅದನ್ನ. ಅಂದ್ರೆ ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೂ ಚುಮ್ಮಕ ಗಾಳಿಯು ಬೀಸುತ್ತಿದೆ ಅಂದ್ರೆ, see the magnetic north pole is different from the geographic north pole. ಗೊತ್ತಾ? ಬೇಸಿಕ್ ಸೈನ್ಸ್ ಅಲ್ಲಿ ಇರುತ್ತೆ, ಅದೆಲ್ಲ ಮರ್ತೋಗಿರ್ತೀವಿ, ಯಾಕೆ ನಮ್ಗೆ ಸೈನ್ಸು ಕಟ್ಟುಪಾಡಿಂದ ಕಲ್ತಿರೋದು ಇರುತ್ತಲ್ಲ. ನಾನು ಈ ಥರ ಸಾಹಿತ್ಯದ ವ್ಯಕ್ತಿಗಳನ್ನು ಕುರಿತು ಆಗುವ ವೇದಿಕೆಗೆ ಬರೋದು ಅಪರೂಪ. ಅವ್ರನ್ನ ಕರೆಯೋದು ಇಲ್ಲ ಅದಕ್ಕೆ. ಅದಿಬ್ಬರಿಗೂ ಕ್ಷೇಮ ಅನ್ಸುತ್ತದು. ಆದ್ರೆ ನೋಡಿ, ಮೊನ್ನೆ ಮಂಗಳೂರು ಲಿಟ್ ಫೆಸ್ಟಲ್ಲಿ GB Harish ಅವ್ರದ್ದೊಂದು ಸೆಷನ್ ಇತ್ತು. ಬೇಂದ್ರೆ ಬಗ್ಗೆ ಅವರು ಮಾತಾಡೋದಕ್ಕೆ ಶುರು ಮಾಡಿದ್ರು. ಅವ್ರಿಗೊಂದು 45 ನಿಮಿಷ ಕೊಟ್ಟಿದ್ರು ಪ್ರೆಸೆಂಟ್ ಮಾಡೋದಕ್ಕೆ. ಅವರು ಎಷ್ಟು ಉತ್ಸಾಹ ಅವ್ರಿಗೆ ಅಂದ್ರೆ, ಮತ್ತೆ ಅವರು ನೆನಪು ಮಾಡ್ಕೊಳ್ಳುವ ಒಂದು ಶಕ್ತಿ ಇದೆ ಅವ್ರಿಗೆ. ಅಂದ್ರೆ ಅಷ್ಟು ಬೇಗ ಅಷ್ಟು ವಿಚಾರಗಳನ್ನು ಒಮ್ಮೆಗೆ ತರಿಸ್ಕೊ, ಅದರಿಂದ ಅವ್ರಿಗೆ ಕಷ್ಟನೂ ಆಗುತ್ತೆ. ಅಂದ್ರೆ ಒಂದು ಬೀದಿಯಲ್ಲಿ ನಡಿಬೇಕಾದ್ರೆ ಇಲ್ಲಿ ಪಕ್ಕದೊಂದು ರಸ್ತೆಯಲ್ಲಿ ಅದೇನೋ ನೆನಪಾಗುತ್ತೆ, ಅಲ್ಲಿಗೆ ಹೋಗ್ತಾರೆ. ಆ ಥರ ತುಂಬಾ ಚೆನ್ನಾಗಿ ಮಾಡಿದ್ರು. ಮತ್ತೆ ಅವರು ಚೀಟಿ ತಂದು ಕೊಟ್ರು ಅವ್ರಿಗೆ, ನಿಮ್ಗೆ ಇನ್ನೊಂದು 10 ನಿಮಿಷ ಇದೆ ಅಂತ. ಅದನ್ನ ನೋಡ್ಬಿಟ್ಟು ಹೇಳಿದ್ರು, 10 ನಿಮಿಷ ನಾನು ಪ್ರಾರಂಭನೇ ಮಾಡಿಲ್ಲ ಅಂತ. ಅದಕ್ಕೆ ನಾನು ಅವರು ಪಕ್ಕ ಮಂಕಾಗ್ಬಿಟ್ರು ಅವರು ಅದನ್ನ ಅವ್ರು ಹೇಳಿದಾಗ. ನಾನು ಅದು ಸೆಷನ್ ಮುಗಿದ ತಕ್ಷಣ ನಾನು ಹೊರಗಡೆ ಅವ್ರನ್ನ ಭೇಟಿ ಮಾಡಿ ಹೇಳಿದೆ, ನೋಡಿ ನಾನು ಕೂತಿದ್ದೆ ನಿಮ್ಮ ಸೆಷನಲ್ಲಿ, ಅದ್ಭುತವಾಗಿತ್ತದು. ನಾವು ಸುಚಿತ್ರದಲ್ಲಿ ಬೇಂದ್ರೆ ಪರಿಚಯ ಅಂತ ಒಂದು ನಿಮ್ಮಿಂದ ಒಂದು ಸೀರೀಸ್ ಮಾಡಿಸ್ಕೋತೀವಿ, ನೀವು ಬಂದು ಮಾಡ್ತೀರಾ ಅಂತ ಕೇಳಿದ್ವಿ. ಅವರು ಭಾಳ ಖುಷಿಯಾಗಿ ಒಪ್ಕೊಂಡಿದ್ದಾರೆ. ಅದನ್ನ ಇಲ್ಲಿ ಇಷ್ಟರಲ್ಲೇ ಅದನ್ನ ಮಾಡ್ತೀವಿ. ಒಂದು 4 ಒಂದು 2 ತಿಂಗಳು ಮಾಡ್ಬೇಕಂದ್ರೆ ಅಷ್ಟು ಮಾಡೋಣ. ಅಂದ್ರೆ ಬರೀ ಶನಿವಾರನೋ ಭಾನುವಾರನೋ ಹೆಂಗಾರ ನೋಡ್ಕೊಂಡು ಅದನ್ನ ಮಾಡೋಣ. ನಾನು ಈಗ ತಾನೇ ಶರತ್ ಅವ್ರಿಗೂ ಹೇಳಿದೆ, ನಾನು ನಮ್ಮ ಜೊತೆ ಕೈ ಜೋಡಿಸಿದ್ರೆ ನಮ್ಗೆ ಭಾಳ ಸಂತೋಷ ಆಗತ್ತೆ ಅಂತ. ಅವರು ಒಪ್ಕೊಂಡಿದ್ದಾರೆ. ಇದೊಂದು ನಿಮ್ಗೆ ಹೇಳ್ಬೇಕಾಗಿತ್ತು. ಅವರು ಕಳೆದ ಸಲ ಇಲ್ಲಿ ರಾಮಚಂದ್ರ ಹಡಪದವರು ನಮ್ಗೆ ಹೊರಗಡೆ ಪಿಯರ್ ರಂಗಸ್ಥಳದಲ್ಲಿ ಒಂದು ಸಂಜೆ ಮಾಡಿದ್ವಿ ಇತ್ತೀಚೆಗೆ. ಆಗ ನಾನು ಅವ್ರ ಜೊತೆ ಅವ್ರಿಗೆ ಅವ್ರ ಮೇಲೆ ತುಂಬಾ ಒತ್ತಾಯ ಮಾಡಿ ನಾನು ನನಗೆ ಇಷ್ಟ ಬಂದ ಹಾಡುಗಳನ್ನ ಅದರಲ್ಲಿ ಸೇರಿಸ್ತಾ ಇರ್ತೀನಿ. ಅವರು ಉತ್ತರ ಧ್ರುವದಿನ ಹಾಡಿದ್ರು. ಅವರು ಮತ್ತೆ ನಾಗಚಂದ್ರಿಕಾ ಅವ್ರು ತುಂಬಾ ಚೆನ್ನಾಗಿ ಹಾಡಿದ್ರು.
ಆಗ ನಾನು ಅದು ಕಾರ್ಯಕ್ರಮ ಎಲ್ಲ ಮುಗಿದ ಮೇಲೆ ಬಂದು ರಾಘವೇಂದ್ರ ಅವ್ರಿಗೆ ಹೇಳಿದೆ ನಾನು, ನೋಡಿ ನಮಗೆ ಅಲ್ಲಿ ಇಲ್ಲಿ ಕೇಳಿ ಅಷ್ಟೇ ಬೇಂದ್ರೆ ಅವ್ರ ಸಾಹಿತ್ಯದ್ದು ನಮಗೆ ಗೊತ್ತಾಗೋದು, ಕ್ಯಾಸೆಟ್ ಎಲ್ಲ ಬಂತು, ಎಲ್ಲರೂ ಹಾಡ್ತಾ ಇರ್ತಾರೆ, ಹಂಗೆ ಪರಿಚಯ, ನಾವೇನು ಅಧ್ಯಯನ ಮಾಡಿ ಅದನ್ನ ನೋಡ್ಕೊಂಡಿದ್ದಲ್ಲ. ಆದ್ರೆ ಇಲ್ಲಿ ನೀವು ಯಾರು ಸೈನ್ಸ್ ಓದಿರ್ತೀರೋ, ನಾನು ನಿಮ್ಗೆ ಹೇಳ್ತೀನಿ, ಅವ್ರು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅದನ್ನ. ಅಂದ್ರೆ ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೂ ಚುಮ್ಮಕ ಗಾಳಿಯು ಬೀಸುತ್ತಿದೆ ಅಂದ್ರೆ, see the magnetic north pole is different from the geographic north pole. ಗೊತ್ತಾ, ಬೇಸಿಕ್ ಸೈನ್ಸ್ ಅಲ್ಲಿ ಇರ್ತದಲ್ಲ, ಮರ್ತೋಗಿರ್ತೀವಿ, ಯಾಕೆ ನಮ್ಗೆ ಸೈನ್ಸು ಕಟ್ಟುಪಾಡಿಂದ ಕಲ್ತಿರೋದು ಇರುತ್ತಲ್ಲ ಅದು. ಆದ್ರೆ ನೋಡಿ ಅದನ್ನ ಹೆಂಗೆ ಆ ಪನ್ನನ್ನ ಯೂಸ್ ಮಾಡ್ತಾರೆ ಅಂದ್ರೆ ಅವರು, ಅಂದ್ರೆ ಜಿಯೋಫಿಸಿಕಲ್ ಫೀಚರ್ಸ್ ಹೆಂಗೆ ಯೂಸ್ ಮಾಡ್ತಾರೆ ಅಂದ್ರೆ, ಚುಮ್ಮಕ ಗಾಳಿ ಅಂದ್ರೆ ಒಂದು ಮ್ಯಾಗ್ನೆಟಿಕ್ ವಿಂಡ್, ಇನ್ನೊಂದು ಅದಕ್ಕೆ ರೊಮ್ಯಾಂಟಿಕ್ ಇದು ಇದೆ, ಒಂದು ಕಡೆಯಿಂದ ಇನ್ನೊಂದು ಕಡೆ ಬರ್ತಾ ಇದೆ ಅನ್ನೋದು, ಅದು ಒಂದೇ ಡೈರೆಕ್ಷನ್ ಅಲ್ಲಿ ಹೋಗೋದು ಬೇರೆ, ಅದೊಂದು ಇದೆ ಅದರಲ್ಲಿ ಅಪಾಯ ಮ್ಯಾಗ್ನೆಟಿಕ್ ವಿಂಡ್ದು. ನೀವು ಫಿಸಿಕ್ಸ್ ಎಕ್ಸ್ಪೆರಿಮೆಂಟಲ್ ನೀವು ಮ್ಯಾಗ್ನೆಟ್ ಇಟ್ಟು ಅದು ನೀವು ಐರನ್ ಫೈಲಿಂಗ್ಸ್ ಹಾಕಿದ್ರೆ ಅದು ನೋಡಿದಿರ, ಅದಷ್ಟು ಅದು ಫಾರ್ಮ್ ಮಾಡ್ಕೊಳ್ಳೋದು. ಆಮೇಲೆ ನೋಡಿ ಭೂರಂಗಕ್ಕೆ ಅಭಿಸಾರಕ್ಕೆ ಕರೆಯುತ್ತ, ನೋಡಿ ಅಭಿಸಾರಕ್ಕೆ ಕರೆಯುತ್ತ ಅಂತ ತಿಂಗಳನ್ನ ಒಂದು ಚಂದ್ರನ್ನ ಇಮ್ಯಾಜಿನ್ ಮಾಡ್ಕೊಳ್ಳೋದು ಹೆಂಗಿದೆ. ಭೂರಂಗಕ್ಕೆ ಅಭಿಸಾರಕ್ಕೆ ಕರೆಯುತ್ತ ತಿಂಗಳು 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 ತಿಂಗಳು, ಒಂದು ತಿಂಗಳು ಚಂದ್ರ, ಇನ್ನೊಂದು ತಿಂಗಳು ಒಂದು ಮಂತ್. ಆಮೇಲೆ ಅದು ತಾನೇ ನವೆಯುತ್ತಿದೆ ಸಿರ, ಆಮೇಲೆ ತಾನೇ ಅದು ಸವಿಯಿಂದ ಸವಿಯೋದಿದೆಯಲ್ಲ ಇದು, ಅದನ್ನ use waxing and waning of the moon. ಈ ಥರದ್ದನ್ನ ಎರಡರ್ಥ ಬರೋ ಥರದ್ದು. ಕೆಲವರಲ್ಲಿ ಅವರು GB Harish ಅವರು ಹೇಳ್ತಿದ್ದಂಗೆ ದೊಡ್ಡ ಆಧ್ಯಾತ್ಮದ ಅರ್ಥ ಇರೋದು. ಮತ್ತೆ ನಮ್ಮ ಭಾರತೀಯ ಸ್ಕ್ರಿಪ್ಚರ್ಸ್ ಇಂದ ಹಿಡಿದು ಮತ್ತೆ ಒಂದು ಮಿಡಿವಲ್ ಅಥವಾ ಇದು ಇನ್ the ancient period ಏನೇನಿದೆಯೋ ಎಲ್ಲದರ ಅಭ್ಯಾಸನೂ ಮಾಡಿರೋದು ಅವ್ರದ್ದಿದೆ. ಅದಕ್ಕೆ ಒಂದು ತಕ್ಷಣದ ಲೌಕಿಕ ಅರ್ಥ, ಇನ್ನೊಂದು ಒಂದು ಪಾರಮಾರ್ಥಿಕ ಅರ್ಥ ಅಥವಾ ಒಂದು ತತ್ವಜ್ಞಾನದ ಒಂದು ವಿಚಾರ. ಅದನ್ನ ಒಮ್ಮೆಗೆ ಎಲ್ಲವನ್ನು ಸೇರಿಸ್ಬಿಟ್ಟು ತುಂಬಾ ಟ್ಯಾಲೆಂಟ್ ಇರೋ ಮಕ್ಕಳು ಇರ್ತಾರಲ್ಲ, ಅಷ್ಟು ಚೇಷ್ಟೆ ಮಾಡ್ತಾ ಇರ್ತಾರೆ, ತಡೆಯೋಕೆ ಆಗಲ್ಲ, ಎಲ್ಲಾನು ಚೆನ್ನಾಗಿ ಮಾಡಕ್ ಬರ್ತಲ್ಲ ಕೆಲವ್ರಿಗೆ. ಆ ಥರ ಆ ಎನರ್ಜಿಲಿ ಅವರು ಬರ್ದಿದ್ದಾರೆ ಅಂತ ನನಗನ್ಸುತ್ತೆ. ಅದಕ್ಕೆ ನಾವು ಆ ಕಾರ್ಯಕ್ರಮ ಇಲ್ಲಿ ಮಾಡಿದಾಗ ಇಷ್ಟು ಜನ ಬಂದಿದ್ದೀರಿ, ನೀವು ಅದ್ರ ಬಗ್ಗೆನೂ ಸ್ವಲ್ಪ ಉತ್ಸಾಹ ತೋರಿಸಿ ಇಲ್ಲಿ ಬಂದ್ರೆ ನಮಗೆ ಅಂಥದ್ದನ್ನು ಮಾಡೋದಕ್ಕೆ ಸ್ವಲ್ಪ ಹುರುಪು ಇರುತ್ತೆ. ಅದನ್ನ ನಿಮ್ಗೆ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತೆ ನನಗೆ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಒಂದು ಸುಲಭ ಅವಕಾಶ ಕಲ್ಪಿಸ್ಕೊಟ್ಟಿದ್ದು ಈ ನಮ್ಮ ಗುರುರಾಜ್ ನಾಡಗೌಡರು. ಯಾಕೆಂದ್ರೆ ಅವರು ಒಂದು ಸಿನಿಮಾ ಮಾಡ್ತಾ ಇದ್ದಾರೆ, ಅದ್ರಲ್ಲಿ ನಂಗೊಂದು ಪಾತ್ರ ಕೊಟ್ಟಿದ್ರು. ಆಮೇಲೆ ನಾನು ಸ್ವಲ್ಪ ಕಷ್ಟ ಕೊಡ್ತಾ ಇದ್ದೀನಿ ಡೇಟು ಅಂದ್ಬಿಟ್ಟು ನನ್ನ ತೆಗೆದು ಕಳಿಸ್ಬಿಟ್ಟಿದ್ರು ಒಂದ್ 2-3 ದಿನ ಶೂಟಿಂಗ್ ಆದ್ಮೇಲೆ. ಆಮೇಲೆ ಕಡೆಯಲ್ಲಿ ಬಂದು ಅದೇನೋ ಮಾಡಿ ಏನೋ ಸರ್ಕಸ್ ಮಾಡಿ ನನ್ನ ಒಟ್ಟಿಗೆ ಮತ್ತೆ ಸೇರಿಸಿದ್ದಾರೆ. ಅದ್ರ ಬಗ್ಗೆನೂ ನನಗೆ ಕೃತಜ್ಞತೆ ಇದೆ. ಆದ್ರೆ ಇಲ್ಲಿಗೆ ಕರೆಸಿದ್ರ ಬಗ್ಗೆ ನಾನು ಅವ್ರಿಗೆ ತುಂಬಾ ಆಭಾರಿಯಾಗಿದ್ದೇನೆ. ನಮಸ್ಕಾರ.